Hi friends, good morning. ನಾನು ಇವತ್ತು ಈಗ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಯಾಕೆಂದರೆ ನಾನು ನನಗೆ education S L C complete ಆದಷ್ಟೇ. S L ಸಿಯಲ್ಲಿ ಒಳ್ಳೆ ಮಾರ್ಕ್ ಇತ್ತು, ಎಪ್ಪತ್ತು ಪರ್ಸೆಂಟ್. ಆರುನೂರ ಇಪ್ಪತ್ತೈದರಲ್ಲಿ ನಾನ್ನೂರ ಮೂವತ್ತೊಂಬತ್ತು ಮಾರ್ಕ್ ಬಂದಿದೆ. ಆದರೆ ಫಸ್ಟ್ ಪಿ ಯು ಸಿಯಲ್ಲಿ ಸಬ್ಜೆಕ್ಟ್ ಹೋಯ್ತು ನಂದು. ಅಳಿಕೆ ಸ್ಕೂಲ್ ಹೋದ್ದು. ಫಸ್ಟ್ ಪಿ ಯು ಸಿಯಲ್ಲಿ ನಾಲ್ಕು ಸಬ್ಜೆಕ್ಟ್ ಹೋಯಿತು. ಸೆಕೆಂಡ್ ಪಿ ಯು ಸಿ ಪುನಃ ಟ್ರೈ ಮಾಡಿದೆ, ಪಾಂಗ್ಲಾಯಿ ಟ್ಯುಟೋರಿಯಲ್ ಅಂತ ಪುತ್ತೂರಲ್ಲಿ, ಪುತ್ತೂರು, ಕರ್ನಾಟಕ. ನಾನು ಏನು ಹೇಳೋದಂದರೆ, ಎಜುಕೇಷನ್ನೇ ಇಂಪಾರ್ಟೆಂಟ್ ಅಲ್ಲ ಅಂತ. ನಮಗೆ own business, own job, own business ಅಥವಾ ಓನ್ ಜಾಬ್, ನಮ್ಗೆ ಇಷ್ಟ ಇರುವ ಜಾಬ್ ನೋಡಿದರೆ ಆಯಿತು ಅಂತ. ನಾನು ತುಂಬ ಕಡೆ ಜಾಬ್ ಮಾಡಿದೆ. ಫಸ್ಟಿಗೆ ಮುಳಿಯ ಜ್ಯುವೆಲರಿ ಪುತ್ತೂರಲ್ಲಿ ಮೂರು ವರ್ಷ ಅಟೆಂಡರ್ ಆಗಿ ವರ್ಕ್ ಮಾಡಿದೆ. ಮತ್ತು ಮೈತ್ರಿ ಎಲೆಕ್ಟ್ರಿಕಲ್ ಅಂತ ಪುತ್ತೂರಲ್ಲಿ, ಅಲ್ಲಿ ಸೇಲ್ಸ್ ಮ್ಯಾನ್ ಆಗಿ ವರ್ಕ್ ಮಾಡಿದೆ. ಮತ್ತು ಮೂರನೇದು ರಿಲಯನ್ಸ್ ಡಿಜಿಟಲ್ ಅಂತ ಇದೆ ಪುತ್ತೂರಲ್ಲಿ, ಅಲ್ಲಿ ನಾನು ಹೌಸ್ ಕೀಪಿಂಗ್ ಜಾಬ್ ಮಾಡಿದೆ. ಮತ್ತು ಸುಧಾರಿಕೆ ಅಂತ ಹೇಳ್ತಾರೆ ನಮ್ಮ ಬ್ರಾಹ್ಮಿಣ್ಸ್ ಇದರಲ್ಲಿ. ಸುಧಾರಿಕೆ ಅಂದರೆ ಇದು ಅಡುಗೆ, ಇದು ಹೆಲ್ಪ್ ಮಾಡೋದು, ತರಕಾರಿ ಹೆಚ್ಚೋದು, ಫಂಕ್ಷನಲ್ಲಿ ತರಕಾರಿ ಹೆಚ್ಚೋದು ಮತ್ತು ಬಳಸಲಿಕ್ಕೆ ಹೋಗೋದು, ಸರ್ವಿಂಗ್, ಫುಡ್ಡನ್ನು ಸರ್ವಿಂಗ್ ಮಾಡೋದು, ಬಂದ ಗೆಸ್ಟ್ಗಳಿಗೆ ಫುಡ್ಡನ್ನು ಬಡಿಸೋದು, ಅದು ಕೆಲಸ ಮಾಡಿದೆ. ಈವೆಂಟ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ಬೋದು. ಮತ್ತು ನಾನು ಎರಡು ಕಡೆ ಪೆಟ್ರೋಲ್ ಪಂಪಲ್ಲಿ ವರ್ಕ್ ಮಾಡಿದೆ. ಆವಾಗ ಗೊತ್ತಾಯಿತು ಪೆಟ್ರೋಲ್ ಪಂಪ್ನವರಿಗೆ ಎಷ್ಟು ಕಷ್ಟ ಇದೆ. ಪೆಟ್ರೋಲ್ ಪಂಪ್ ಜಾಬು ಸುಲಭ ಅಂತ ನಾನು ಸಹ ಮನಸ್ಸಿಗೆ ತಗೊಂಡಿದ್ದೆ. ಆದರೆ ಪೆಟ್ರೋಲ್ ಪಂಪ್ ವರ್ಕ್ ಸಹ ತುಂಬ ಕಷ್ಟ ಇದೆ. ನನ್ನ ಒಂದು ಕಡೆ ಹೋದಲ್ಲಿ ಪೆಟ್ರೋಲ್ ಡೀಸೆಲ್ ಆಚೆ ಈಚೆ ಆಯಿತು. ನಾನು ಹಾಕುವಾಗ ನಾನು ಡೀಸೆಲ್ ಹಾಕಬೇಕಿತ್ತು ಇನೋವಾ ಕಾರಿಗೆ, ಅದರ ಬದಲು ನಾನು ತಪ್ಪಿ ಪೆಟ್ರೋಲ್ ಹಾಕಿದೆ. ಆವಾಗ ಗೊತ್ತಾಯಿತು ಪೆಟ್ರೋಲ್ ಪಂಪ್ ಜಾಬ್, ಪೆಟ್ರೋಲ್ ಹಾಕುವವರಿಗೆ ಸಹ ಎಷ್ಟು ಕಷ್ಟ ಇದೆ, ರಿಸ್ಕ್ ಇದೆ, ಹೇಗೆ ಅವರು ಜಾಗ್ರತೆಯಿಂದ ಬಂದ ವೆಹಿಕಲ್ಗಳಿಗೆಲ್ಲ ಡೀಸೆಲಾ ಪೆಟ್ರೋಲಾ ಅಂತ ಕೇಳಿಕೊಂಡು ಹಾಕಬೇಕಂತ. ಹಾಗೆ ನಾವು ಏನೇ ಕೆಲಸ ಮಾಡೋದಿದ್ರೂ ನಾವು ಇಷ್ಟಪಟ್ಟು ಮಾಡಬೇಕು. ಬೇರೆಯವರೇನು ನಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ ಅಂತ ಗ್ರಹಿಸಬಾರ್ದು. ಬೇರೆಯವ್ರು ಏನು ಬೇಕಾದರೆ ಆಲೋಚನೆ ಮಾಡಲಿ, ಅವರು ನಮಗೆ ಖರ್ಚಿಗೆ ಹಣ ಕೊಡೋದಿಲ್ಲ. ಹಾಗೆ ನಿಮ್ಗೆ ಇಷ್ಟ ಇರುವ ಜಾಬ್ ಮಾಡಿ, ನಿಮ್ಗೆ ಇಷ್ಟ ಇರುವ ಫೀಲ್ಡಲ್ಲಿ ವರ್ಕ್ ಮಾಡಿ, ನಿಮಗೆ ಯಾವುದೊಂದು ಇಂಟ್ರೆಸ್ಟ್ ಉಂಟು ಆ ಜಾಬನ್ನು ಮಾಡಿ. ಈಗ ಇತ್ತೀಚಿನ ಮಕ್ಕಳು ಎಸ್ ಎಲ್ ಸಿ ಫೈಲ್ ಆದ ಕೂಡಲೇ ಅಥವಾ ಒಳ್ಳೆ ಸ್ಕೋರ್ ಬರೆದ ಕೂಡಲೇ, ಎಸ್ ಎಲ್ ಸಿಯಲ್ಲಿ, ಸೆಕೆಂಡ್ ಪಿ ಯು ಸಿಯಲ್ಲಿ ಒಳ್ಳೆ ಸ್ಕೋರ್ ಬರೆದಿದ್ದರೆ, ರ್ಯಾಂಕ್ ಬರೆದಿದ್ದರೆ ಅಥವಾ ಅವರು ಸೂಸೈಡ್ ಥಾಟ್ ಮಾಡ್ತಾ ಇದ್ದಾರೆ, ಸೂಸೈಡ್ ಮಾಡ್ತಾ ಇದ್ದಾರೆ, ಈಗಾಗಲೇ ಆತ್ಮಹತ್ಯೆ ಮಾಡ್ತಾ ಇದ್ದಾರೆ ಈಗಿನ ಮಕ್ಕಳು. ಅದಕ್ಕೆ ನಾನು ಹೇಳೋದು, ಜಾಬೇ ಮೈನಲ್ ಜಾಬು ನಾವು ಜಾಬ್ ಅಂದರೆ ಒಂದು ನಿರ್ದಿಷ್ಟ ಸಂಬಳ, ಒಂದು ಹೆಚ್ಚು ಸಂಬಳ ಅಂತ ಹೋಗುವುದಿಲ್ಲ ಪ್ರೈವೇಟ್ ಸೆಕ್ಟರ್ ಜಾಬಲ್ಲಿ. ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ನೀವು ನಿಮ್ಮದೇ ಓನ್ ಏನಾದರೂ ಓನ್ ಬಿಸ್ನೆಸ್, ಓನ್ ಜಾಬ್ ಏನಾದರೂ ಮಾಡಲಿಕ್ಕೆ ಟ್ರೈ ಮಾಡಿ. ಇಲ್ಲಾಂದರೆ ಕಾರ್ ಡ್ರೈವಿಂಗೆಲ್ಲ ಒಳ್ಳೆ ಚಾನ್ಸ್ ಇದೆ. ನನಗೆ ಕಾರ್ ಡ್ರೈವಿಂಗ್ ತುಂಬ ಇಷ್ಟ. Car car driving field driving field ತುಂಬ ಇಷ್ಟ. ಹಾಗೆ ಮತ್ತೇನೆಂದರೆ ನೋಡಿ, ಒಂದು ಉದಾಹರಣೆ ಕೊಡ್ತೇನೆ. ಬಿಂದು ಜೀರಾ ಕಂಪೆನಿಯವರು, ಅವರು second P U C fail ಅಂತ ಒಂದು ಈಗ ಇನ್ಸ್ಟಾಗ್ರಾಮಲ್ಲಿ ರೀಲಲ್ಲಿ ಬಂತು, ಕರೆಕ್ಟ್ ಗೊತ್ತಿಲ್ಲ. ಅದರಲ್ಲಿ ಅವರು second P U C fail ಆದರೂ ಅವರು ಈಗ ಏಳ್ನೂರೈವತ್ತು ಕೋಟಿ ಅಥವಾ ಎಂಟುನೂರು ಕೋಟಿ ವಹಿವಾಟು, ಅಂದರೆ ಎಂಟುನೂರು ಕೋಟಿ ಟರ್ನ್ ಓವರ್ ಆ್ಯನ್ಯುವಲ್. ಬಿಂದು ಜೀರಾ ಅಂದರೆ ದೊಡ್ಡ ಕಂಪೆನಿ. ಈಗ ಅಂದರೆ ಅವರು ಕಲ್ತದ್ದು, ಅವ್ರದ್ದು ಸೆಕೆಂಡ್ ಪಿ ಯು ಸಿ ಅವ್ರು ಫೈಲ್ ಅಂತೆ. ಹಾಗೆ ನೋಡಿ, S L C fail, second P U C fail ಆದವರು ದೊಡ್ಡ ದೊಡ್ಡ ಕಂಪೆನಿ ಸ್ಟಾರ್ಟ್ ಮಾಡಿದ್ದಾರೆ. ಅವರು ನಮ್ಮ ಬ್ರಾಹ್ಮಿಣ್ಸ್, ಹವ್ಯಕ ಬ್ರಾಹ್ಮಿಣ್ಸ್ ಅವರು. ಬಿಂದು ಜೀರಾ ಓನರ್ ಅವರು ಸತ್ಯಶಂಕರ್ ಅಂತ ಹೆಸರು, ಓನರ್ ಅವರ ಹೆಸರು. ಅವರೇ ಒಂದು ಮಾದರಿ ನಮಗೆಲ್ಲ. ನಮ್ಮ ಅವರೀಗ ಸದ್ಯ ರೋಲ್ಸ್ ರಾಯ್ಸ್ ಫಾಂಟಮ್ ಕಾರ್ ತಗೊಂಡ್ರು, ಹನ್ನೊಂದು ಕೋಟಿಯ ಕಾರು. ಹನ್ನೊಂದು ಕೋಟಿಯ ಕಾರು ಅಷ್ಟು ಸುಲಭ ಉಂಟಾ? ಹನ್ನೊಂದು ಕೋ ಹನ್ನೊಂದು ಕೋಟಿಯ ಕಾರು ತೆಗೆದು ಅದನ್ನು ಮೇಂಟೈನ್ ಮಾಡಬೇಕಂದ್ರೆ ಅಷ್ಟು ಸುಲಭ ಇಲ್ಲ. ಹಾಗೆ ಅವರೇ ಒಂದು ಮಾದರಿ ಅಥವಾ ಒಂದು ರೋಲ್ ರೋಲ್ ಮಾಡೆಲ್ ಅಂತ ಹೇಳ್ಬೋದು. ಬಿಂದು ಜೀರಾ ಈಗ ದೊಡ್ಡ ಕಂಪೆನಿ, ಆಲ್ ಓವರ್ ಇಂಡಿಯಾದಲ್ಲಿ ಅದು ಸ್ಪ್ರೆಡ್ ಆಗ್ತಾ ಇದೆ. ಅವರಿಗೆ ಇನ್ನು ಒಂದು ಸೊ ಒಂದು ಸಾವಿರ ಕೋಟಿ ಟರ್ನ್ ಓವರಿಗೆ ಗುರಿ ಇಟ್ಟಿದ್ದಾರೆ. ಮತ್ತು ಯಾವಾಗಲೂ ನಾವು ಗುರಿ ಗುರಿಯನ್ನು ನಾವು ಸೀಮಿತಗೊಳಿಸಬಾರ್ದು ಅಂತ ನಾನು ಹೇಳೋದು. ಗುರಿ ದೊಡ್ಡ ದೊಡ್ಡದನ್ನು ಗುರಿ ಇಡಬೇಕು. ದೊಡ್ಡ ದೊಡ್ಡ ಕಾರು, ದೊಡ್ಡ ದೊಡ್ಡ ಒಂದು ಕೋಟಿಯ ಕಾರು, ಎರಡು ಕೋಟಿಯ ಕಾರು, ಅಥವಾ ಬೈಕಲ್ಲಿಯೂ ಅಷ್ಟೇ ಇಪ್ಪತ್ತೈದು ಲಕ್ಷ ಬೈಕು, ಸುಮಾರು ಸೂಪರ್ ಬೈಕ್ಸ್ ಎಲ್ಲ ಇದೆ. ನಾವು ಗುರಿ ಯಾವಾಗಲೂ ದೊಡ್ಡದಿಟ್ಟರೆ ಅದರ ಒಂದು ತರ್ಟಿ ಪರ್ಸೆಂಟ್ ಆದರೂ ನಾವು ಅಚೀವ್ಮೆಂಟ್ ಮಾಡಿದರೆ ಅದೇ ಒಂದು ಒಳ್ಳೆಯ ಅಚೀವ್ಮೆಂಟ್ ಅಂತ ನಾನು ಹೇಳೋದು. ಓಕೆ, ಇವತ್ತಿನ ಒಂದು ಮಾತನ್ನು ಇಲ್ಲಿಗೆ ನಿಲ್ಲಿಸ್ತೇನೆ. ಎಲ್ಲರೂ ಇದನ್ನು ಧನಾತ್ಮಕವಾಗಿ ತಗೊಳ್ಳಿ, ಪಾಸಿಟಿವ್ ಆಗಿ ತಗೊಳ್ಳಿ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋ ಮಾಡುವಂತ ಅನಿಸ್ತು ಹಾಗೆ. ಓಕೆ, ಬಾಯ್.